ಗಿಣಿಗೇರಿ ಆಮದ ಹುಬ್ಬಳ್ಳಿ ಟು ಹೈದರಾಬಾದ್ ಮೇಲೆ ಸೇತುವೆ ಕಾಮಗಾರಿ ಆರಂಭವಾಗಿದೆ. ಹಾಗಾಗಿ ಎರಡು ದಿವಸ ಈ ಮೇಲ್ ಸೇತುವೆಯನ್ನ ಬಂದ್ ಮಾಡಲಾಗಿದೆ. ಯಾವುದೇ ಗಡಿಯಾರಾಯಿತು ಹುಬ್ಬಳ್ಳಿ ಟು ಹೈದರಾಬಾದ್ ಹೋಗುವವರು ಬಾಹ್ಯ ಎನ್ಎಚ್ ಕೆರಳಿ ಬೂದಿಗುಂಪ ಮಾರ್ಗವಾಗಿ ಹೋಗಬೇಕಂತೆ ಹಾಗೂ ಹೈದರಾಬಾದ್ ಟು ಹುಬ್ಬಳ್ಳಿ ಹೋಗುವ ಮಾರ್ಗವಾಯ ಗಿಣಿಗೇರಿ ಒಳಗಾಸಿ ಹುಬ್ಬಳ್ಳಿಗೆ ಹೋಗಬೇಕೆಂದು ನಿಮ್ಮಲ್ಲಿ ವಿನಂತಿ. ಗಿಣಿಗೇರಿ ನಾಗರಿಕ ಹೋರಾಟ ಸಮಿತಿಗೆ ಜಯ, ಇಂಕ್ಲಾಬ್ ಜಿಂದಾಬಾದ್.
ಇವತ್ತು ಸ್ಟಾರ್ಟ್ ಆಯ್ತಾ? ಇವತ್ತು ಗಿಣಿಗೇರಿ ಗ್ರಾಮದ ಹುಬ್ಳಿ ಟು ಹೈದರಾಬಾದ್ ಮೇಲ್ ಸೇತುವೆ ಮೇಂಟೆನೆನ್ಸ್ ಇದೆ. ಎರಡು ದಿವಸ ಬಂದ್ ಆಗತ್ತೆ ಪೂರಾ ರೋಡು. ಆಕ್ಚುಲಿ ಎಲ್ಲ ಮೇಂಟೆನೆನ್ಸ್ ಇದೆ. ಹೈದರಾಬಾದ್ ಟು ಹುಬ್ಳಿ, ಹುಬ್ಳಿ ಟು ಹೈದರಾಬಾದ್ ಈ ಮೇಲ್ ಸೇತುವೆ ಎರಡು ದಿವಸ ಬಂದಿದೆ, ಮೇಂಟೆನೆನ್ಸ್ ಇದೆ. ಹಾಗಾಗಿ ನಾವು ಇವತ್ತು ಇನ್ನೊಂದು ಹತ್ತು ನಿಮಿಷ ಬಿಟ್ಟು ಬಂದ್ ಮಾಡ್ತಾ ಇದ್ದೀವಿ ಮೇಲ್ ಸೇತುವೆ. ಯಾವುದೇ ವೆಹಿಕಲ್ಸ್ ಆಯ್ತು, ಯಾವುದೇ ಗಾಡಿ ಆಯ್ತು, ಹುಬ್ಳಿ ಹೋಗ್ಬೇಕಾದ್ರೆ ಗಿಣಿಗೇರಿ ಒಳಗಾಸಿ ಹೋಗ್ಬೇಕು. ಏನಾರ ಮತ್ತೆ ಹುಬ್ಳಿ ಟು ಹೈದರಾಬಾದ್ ಬಂದ್ರೆ ವಾಯ ಎಲ್ಲಿ ಎನ್ ಎಚ್ ಹೋಗಿ ಬೂದಿಗುಂಪ ಕ್ರಾಸ್ ಹೋಗ್ಬೇಕಂತೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ತೀವಿ. ಹಾಗೂ ಹಿಂಗೆ ಹಿಂಗೆ ಹಂಗಿಡ್ಕೊ ಹಿಂಗಿಡ್ಕೊ ಹಾ अगर जो गिणगेरी का मेल सेतु का जो मेंटेनेंस चल रहा है हुबली टू हैदराबाद, जो दो दिन के लिए ये ये बंद कर सकता है ये ब्रिज, उसलिए कौन भी गाड़ी रहने, कुछ भी गाड़ी रहने, जो अंदर से जाना, गिणगेरी अंदर से जाना मांगता है, लेकिन हुबली से हैदराबाद जाने वाले ऐसा बाईपास एन एच में जाना मांगता है, उसलिए दो दिन के लिए ये रास्ते बंद करने जा रहा है। ಧನ್ಯವಾದ. ಮತ್ತು ಗಿಣಿಗೇರಿಯ ನಾಗರಿಕ ಹೋರಾಟ ಸಮಿತಿ ವತಿಯಿಂದ ನಾವೇನು ಮನವಿ ಮಾಡಿದ್ದೀವಿ, ನಾವು ಅತಿ ಶೀಘ್ರದಲ್ಲಿ ಹೋರಾಟ ಮಾಡ್ತೀವಿ ಅಂತೇಳಿ ನಾವೊಂದು ಸ್ಟೇಟ್ಮೆಂಟ್ ಹಾಕಿದ್ದೀವಿ. ಹಾಗಾಗಿ ನಮ್ಮ ಹೋರಾಟಕ್ಕೆ ಸ್ಪಂದನೆ ಮಾಡಿದಂತ ಬ್ರಿಡ್ಜ್ ಗುತ್ತಿಗೆದಾರರು ನಮಗೆ ದೂರವಾಣಿ ಕರೆ ಮಾಡಿ ನಾವು ಅತಿ ಶೀಘ್ರದಲ್ಲಿ ಕಾಮಗಾರಿ ಮಾಡ್ತೀವಿ ಅಂತೇಳಿ ಹೇಳಿದ ಮೇಲೆ ಇವತ್ತ ನಾವು ಹೋರಾಟ ವಾಪಸ್ ತಕೊಂಡಿದ್ದೀವಿ. ಹಾಗೂ ಬ್ರಿಡ್ಜಿನ ಮೇಲ್ ಲೈಟ್ ಗ್ರಾಮ ಪಂಚಾಯತಿಯವರು ಒಂದು ವಾರ ಟೈಮ್ ತಗೊಂಡಿದ್ದಾರೆ, ಒಂದು ವಾರದಲ್ಲಿ ಆನ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಅದು ಹೋರಾಟ ಕೂಡ ವಾಪಸ್ ತಗೊಂಡಿದ್ದೇವೆ. ಗಿಣಿಗೇರಿ ನಾಗರಿಕ ಹೋರಾಟ ಸಮಿತಿಗೆ ಒಂದು ಜಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇವೆ.